ಅವ್ವ ಅವ್ವ
ಅದಕ್ಲೆ ಅದಕ್ಕಂಗತ್ತಿಯೇ ಅಳ್ಬೇಡ ಸುಮ್ಮನಿರು.
ಅವ್ವ ಅವ್ವ, ನನ್ನ ಸಮಸ್ಬಿಡವ, ನನ್ನ ಸಮಸ್ಬಿಡು ಅವ್ವ. ನನಗೆ ಗೊತ್ತಾಗ್ಲಿಲ್ಲ ಕಣವ ಹಿಂಗಾಯ್ತದೆ ಅಂದ್ಬಿಟ್ಟು.
ಏನು ಗೊತ್ತಾಗ್ಲಿಲ್ಲ? ಏನು ಗೊತ್ತಾಗ್ಲಿಲ್ಲಪ್ಪ? ಏನು ಎಳೆ ಹೋಗುವ ನೀನು? ನಿನ್ನ ಬಾಯಲ್ಲಿ ಹಿಟ್ಟಾಕಂದರು ಹೋಗು ಹೋಗು. ನೀನು ಉದ್ದಾರಾಗ ಬುದ್ಧಿ ಕಲ್ತಿದ್ಯ ನೀನು. ನೀನು ಹೇಗೆ ಬೆಂಕಿ ಕಂದರು ಅಲ್ಲ, ಯಾವ ಥರ ಬುದ್ಧಿ ಕಲ್ತಾವ್ ನೋಡಿ, ಯಾವ ಥರ ಬುದ್ಧಿ ಕಲ್ತಾವನೆ ಗೊತ್ತಾಯ್ತಲ್ಲ ನಿನಗೆ? ಹೊಸಿನ ಬುದ್ಧಿ ಕಲ್ತಿರ ನೀನು. ನೀನು ಹೇಗೆ ತೆಗಿ ಎಷ್ಟು ಬೆಂಕಿ ಕಂದರು. ಯಾವ ಕುಟ್ಪನ ಮಾತಾಡಕ್ ಹೋಗಿದೆ? ಯಾವ ಕುಟ್ಪನ ಮಾತಾಡಕ್ ಹೋಗಿದ್ದ ನೀನು? ಇವೆಲ್ಲ ಬೇಕಾ ನಿನಗೆ? ಕಂಬ್ಳಿ ಸುದ್ದಿ ಯಾಕೆ ಹೋಗಿದ್ದೆ ನೀನು?
ನನಗೆ ಗೊತ್ತಿಲ್ಲ ಕಣವ, ದೇವರಿಗೆ ಅವಳು ಅಂದ್ಬಿಟ್ಟು.
ಯಾವಳಾರೆ ಅನ್ಲ ಕಂಬ್ಳಿ ಆಲಿ ಇನ್ನೊಬ್ಳಾಲಿ ಯಾಕೆ ಬೇಕಾಗಿತ್ತಿದೆಯಲ್ಲ ನಿನ್ಗೆ? ಯಾಕೆ ಬೇಕಾಗಿತ್ತು ಅಂತ ಲೋಪ ನನ್ನ ಮಗನೇ. ಹೋಗೋಗು, ನೀವು ಮನೆ ಉದ್ಧಾರ ಆಗೋ ಬುದ್ಧಿ ಕಲ್ತಿದಿರಲ್ಲ ನೀವು. ಯಾತ ಸತ್ತಿಲ್ಲ, ಎಲ್ಗೋದಿಲ್ಲ. ಫೋನಲ್ಲಿ ಅದೇನಂತಿದ್ದಲ್ಲ ಸಾಯ್ತೀನಿ ಗೀತೀನಿ ಅಂತ ಹೊಡಿತೀನಿ ಬರ್ಲರಿ ಕಿತ್ತೋದಂಗೆ ಕಿತ್ತೋದ್ ನನ್ನ ಮಗನೇ. ಸತ್ತನಂತೆ ಸತ್ತನು, ಮಾಡೋದು ಮಾಡ್ಕೊಬಿಡೋದು, ಸಾಯ್ತೀನಿ ಅನ್ನೋದು. ಮಕ್ಕಳು ಬರೀ ಎತ್ತಿ ಮಕ್ಕಳು ಯಾರು ಇಲ್ವಲ್ಲ, ಬೇವರ್ಸಿ ಅಲ್ಲ ನೀನು, ಯಾರು ಇಲ್ಲ ಬೇವರ್ಸಿ. ಸಾಯ್ಬೇಕು ನೀನು, ಸಾಯ್ಬೇಕಲ್ಲ. ಹೋಗೋಗು, ಉದ್ದಾರಾಗ ಬುದ್ಧಿ ಕಲ್ತಿದ್ದೀರ. ನನ್ನ ಮಗ ಇವತ್ತು ಅಯ್ಯೋ ಹೆಂಗೋ ಚೆನ್ನಾಗಿ ಕಲ್ತ್ಕೊಂಡಲ್ಲ, ಹೋಟ್ಲು ಪಾಟ್ಲು ಮಡಿಕೊಂಡು ಹೆಂಗೋ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡಲ್ಲ ಅಂತ ನಾನು ಅಷ್ಟು ಖುಷಿ ಪಟ್ರು ನಾನು. ನೀನು ಈ ಬುದ್ಧಿ ಕಲ್ತಿದ್ಯಾ ನೀನು, ಸರಿಯಾ ನೀನು? ಹೋಗು ಹೋಗು, ನನಗೆ ನಿನ್ನ ಎತ್ತಿಗೂ ನಿನ್ನ ಮಗನಿಗೂ ಮಗ ತೋರಕ್ಕಾಯ್ತಲ್ಲ ನನಗೆ. ಕೇಳ್ತಾವಳೆ ನಿನ್ನ ಎತ್ತಿ ಮಾಡ್ಕೊಂಡಲ್ಲ ಮೂವತ್ತು ನಲ್ವತ್ತು ಎಕರೆ ಅದೆಲ್ಲ ಆಸ್ತಿ. ಏ ಅದೇನ್ಬಿಟ್ಟು ಸುಳ್ಳು ಸುಳ್ಳು ಹೇಳ್ಬಿಟ್ಟು ಬೊಗಳ್ಬಿಟ್ಟು ಮಾಡ್ಕೊಂಡ್ರಲ್ಲ, ಈಗ ನಾನು ಯಾಕೆ ಹಿಂಗೆ ಅನ್ವಾಸ ತೋರಿಸ್ತಾ ಇದ್ದೀನಿ ಅಂತ ಕೇಳ್ತಾವಳಲ್ಲ. ಏನ್ಲ ಹೇಳ್ಬೇಕು ಅವಳಿಗೆ? ಏನು ಹೇಳ್ಬೇಕು ಅಂತ? ನಾನು ನಮ್ಮನ್ನ ಏನು ಮನೆ ಒಳಗೆ ನೆಮ್ಮದಿಗೆ ಇರ್ಲಿ ಅಂತ ಆಡ್ತಾ ಇದ್ರು, ಏನಾರು ಹಾಳು ಬಿದ್ದು ಹೋಗ್ಲಿ ಅಂತ ಆಡ್ತಾ ಇದ್ರು? ಏನಂತ ಉತ್ತರ ಕೊಡಲ್ಲ ಅವಳಿಗೆ ನಾನು? ನಿನ್ನ ಕಡೆಯಿಂದ ಏನಂತ ಉತ್ತರ ಕೊಡಲ್ಲ ನಾನು? ನಿನ್ನ ಎತ್ತಿಗೆ ಹೋಗು ಹೋಗು, ನೀನು ಉದ್ದಾರಾಗ ಬುದ್ಧಿ ಕಲ್ತಿರಕತೆ, ನನಗೆ ಗೊತ್ತಿಲ್ಲ ನಿನ್ನ ಬುದ್ಧಿ ಅಂತದ್ದು ಅಂತ ಗೊತ್ತಕ ನೋಲ. ಏನಾರು ಮಾಡ್ಕೋಗಲ್ಲ ನಮ್ಗೇನು, ಸುಮ್ಮನೆ ಯಾಕೆ ಸಾಕಾಗಬೇಕು? ನಾನು ಇವತ್ತೆಲ್ಲ ನಾಳೆ ಕಲ್ತ್ಕೊತಾನೆ ಕಲ್ತ್ಕೊತಾನೆ ನನ್ನ ಮಗ ಬುದ್ಧಿ ಅನ್ಕೊಂಡು ನಾನು ಎಷ್ಟು ಸಂತೋಷ ಪಡ್ತಿದ್ನೋ. ಹೆಂಗ ಹೋಟ್ಲು ಮಡಿಕೊಂಡು ಹೋಯ್ತಾವನಲ್ಲ, ಹೆಂಗೋ ಬಾಟ ಮಾಡ್ಕೊಂಡು ಅಂತ. ನೀನ್ ಕಲಿಯಕ್ರಕತ್ ಹೋಗು ನೀನು. ನೀನು ನಮ್ಮನ್ನ ಹಾಳು ಮಾಡ್ಬಿಡ್ತಿ, ಹಾಳ್ಗೆಡ್ ಬಿಡ್ತೀಕತ್ ಹೋಲ.
ನನ್ನಂತ ಬಡ್ಡಿಯದ ಇರ್ಬೇಡ್ದು ಕಂದ್ಬಿಡು. ನನ್ನಂತ ಬಡ್ಡಿಯದ ಇದ್ದೇ ನಾ ಸಾಧಿಸ್ಬೇಕು ಹೋಗಮ್ಮವ, ಹೋಯ್ತೀನಿ ನಾನು, ಸಾತಾಯ್ತೀನಿ ಕತೆ ನಾನು. ನಾನು ಸಾತ್ರುವೆ ಎಣನು ತರ್ಬೇಡ, ನನ್ನಿಂದ ನಿಮ್ಗೆ ಅವಮಾನ ಆಯ್ತದೆ.
ಸಾಯ್ತಾನೆ, ಸಾತ್ ಬಿಡು, ಸಾತ್ ಬಿಡಪ್ಪ. ಇಲ್ಲ ನ್ಯಾಯವಾಗಿ ಮಾತ್ ಬುದ್ಧಿ ಕಲಿ ನೀನು, ಆಡ್ಬೇಡ ಅವತಾರವ.
ಅವ್ವ ಅವ್ವ ನಿಜ ಹೇಳು, ಪೊಲೀಸ್ ನನ್ನ ನಿಜವಾಗ್ಲೂ ಹುಡುಕ ಬಂದಿದ್ರ ನನ್ನ?
ಉಂಕಲ್ಲ ನಾನು ಯಾಕೆ ಸುಳ್ಳು ಹೇಳನೆ? ಆ ಕಂಬ್ಳಿಗೆ ನೀನು ಫೋನ್ ಮಾಡ್ತಾ ಇರೋದು ಅದೇ ಎಂತದೋ ಕಂಡಿಡ್ದಾರಂತ, ಕಂಪ್ಯೂಟರ್ಗೆ ಹಾಕೊಂಡು ಕಂಡಿಡ್ದಾರಂತ ಕಲ. ಹಂಗೆ ಕಂಡಿಡ್ದು ಪೊಲೀಸರು ಹುಡಿಕೊಂಡು ಸುಬ್ಬಣ್ಣ ಮನೆಯಲ್ಲಿ ಸುಬ್ಬಣ್ಣ ಮನೆ ಯಾವ್ದು ಯಾವ್ದು ಅಂತ ಕೇಳ್ಕೊಂಡು ಮಾದೇವನ್ನೇ ಬಂದು ಕೇಳಿದ್ರು ಸುಬ್ಬಣ್ಣ ಮನೆ ಯಾವ್ದು ಅಂತ. ನಮ್ಮ ಅಪ್ಪನೇ ಸುಬ್ಬಣ್ಣ ಅಂತ ಅಂದಿದ್ಕೆ ಹಂಗಂದ್ರಂತೆ. ಈ ಥರ ಈ ಥರ ಹಿಂಗೆ ಕಂಬ್ಳಿಗೆ ಜರಿ ತಪ್ಪಿಸ್ಕೊಂಡಳೆ, ಅವ್ರಿಗೆ ಫೋನ್ ಮಾಡ್ತಾವ್ರೆ, ಲಿಂಕ್ ಅದೇ, ಅವ್ರು ತಪ್ಪಿಸ್ಕೊಳಕ್ಕೆ ಇವರೇ ಕಾರಣ ಅನ್ನೋದೆಲ್ಲ ಗೊತ್ತಾಗಿ ಈಗ ಜೈಲ್ಗೆ ಹಾಕ್ತೀವಿ ಅಂತ ಏನೇನೋ ಇಲ್ದೋದೆಲ್ಲ ಒಂದು ಕಂಬ ಸೇರಿಸ್ಕೊಂಡು ಏನೇನೋ ಬರ್ಕೊಂಡಿದಾರಂತೆ ಕಲ, ಕೇಸ್ ಆಗಿದಂತೆ ಕಲ ನನ್ನ ಮಗನ ನಿನ್ನ. ಅದಕ್ಕೆ ಬಂದ ತಕ್ಷಣ ಕರ್ಕೊಬನ್ನಿ ಟೇಸನ್ಗೆ, ಇಲ್ಲ ಅಂದ್ರೆ ನಾವು ಹುಡಿಕೊಂಡು ಎಲ್ಲಾರು ಇರ್ಲಿ ತಗ ಬರ್ತೀವಿ ಅಂದಿದಾರಂತೆ. ಅದಕ್ಕೆ ಮಾದೇವ ನೀವೇನು ತಲೆಗೆಡ್ಸ್ಕೊಬಿಡಿ, ನಮ್ಮ ಅಪ್ಪ ಬರ್ತೀನಿ ಕರ್ಕೊ ಬರ್ತೀನಿ ಅಂತ ಅಂದವನೇ. ಮರುವು ಅಲ್ಲಿಂದ ನಡಿ ನೀನು, ನಡಿ ನೀನು, ನಡ್ಲಾ ನಡ್ಲಾ. ಅದೇನು ಪೊಲೀಸ್ನವ್ರಿಗೆ ಹೇಳಕ್ಕಾಯ್ತದೆ, ಹೇಳ್ತಾನೆ ನಡಿ ಮಾದೇವ.
ಅವ್ವ ಬುಟ್ಟಾರ ನಿನಗೆ, ಸುಮ್ ಕೂತ್ಕೊ, ನಿನ್ಗೆ ಏನು ಗೊತ್ತು ನಿನಗೆ? ಅಷ್ಟು ಸುಲಭ ಬಿಡಕ್ಕಿಲ್ಲ ಕಣವ ಪೊಲೀಸ್ನವರು. ನನ್ಗೆ ಆಯ್ಕಿಲ್ಲ ಕಣವ, ಜೈಲು ಪೈಲು ಅಂತ ಹೋಗಕ್ಕೆ ಎದುರ್ಕಾಯ್ತದೆ. ನಾನು ಹೋಯ್ಕಿಲ್ಲ, ನಾನು ನಾನು ನನ್ನ ನಾನು ಇರೋದೇ ಬೇಡ ಭೂಮಿ ಮೇಲೆ, ಒಂದೇ ದಿವಸ ಸತ್ತೋಗ್ಬಿಡ್ತೀನಿ.
ಹ್ಞೂ ಬೇಡ ಹೋಗು, ನಾನು ಹೆಂಗೆ ಮಾನ ಮರ್ಯಾದೆ ಕಳ್ಕೊಂಡು ಜೈಲಿಗೆಲ್ಲ ಹೋಗ್ಬಿಟ್ಟು ಬಂದ ಅಂತ ಅನ್ಸ್ಕೊಳಕ್ಕೆ ಹೋಗು, ಒಂದ್ ದಿವಸ ಸತ್ತೋಗ್ಬಿಟ್ಟು ನೆಮ್ಮದಿಯಾಗಿರ್ತೀನಿ.
ಅಲಕಲ ಸತ್ತೋರ್ ನೆಮ್ಮದಿ ಸಿಕ್ಕದ ನಮ್ಗೆ ಯಾಕೆ ಹೊಟ್ಟೆ ಉರ್ಸಿಲ್ಲ ನೀನು ಸುಬ್ಬ? ಸತ್ತೋರ್ ನೆಮ್ಮದಿ ಸಿಕ್ಬಿಡ್ತದೆ. ನೀನೇನು ಸತ್ತೋಗಿ ಮೂರಲ್ಲಿ ಮುದುಕ ಹೊಲಿಕತಿಯೇ, ಮಿಕ್ತೋರ್ ಕತೆ ಏನು? ಹಾ ಅಲ್ಲ, ನೀನು ಸಾಯೋದಾಗಿದ್ರೆ ಸಾಯ್ಸೋದಾಗಿದ್ರೆ ಯಾವತ್ತೂ ಸಾಯಿಸ್ಬಿಡೋನಕಲ್ಲ. ಕುಡ್ದು ಕುಡ್ದು ಚರಂಡಿ ಬಿತ್ಕೊಳ್ಳಾಗ್ಲೇಯ ನೆಗದ್ ಬಿದ್ದು ಒಯ್ಯು ಹೋಗ್ಲಿ ಅಂದ್ಬಿಟ್ಟು ಅನ್ನಕ್ಕೆ ಒಂಚೂರು ಔಷಧಿ ಹಾಕೊಟ್ಬಿಟ್ಟು ಕುಡಿಸ್ಬಿಟ್ಟು ಸಾಯ್ಸನು. ನನ್ನ ಮಗ ಚೆನ್ನಾಗಿರ್ಲಿ ಅಂತಲ್ಲ ನಾನು ಇಷ್ಟೊಂದೆಲ್ಲ ಆದ್ರೂ ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ನಾನು ಯಾಕೆ ಬರ್ತದನು? ಯಾಕೆ ಸಹಿಸ್ಕೊಂಡು ಸಹಿಸ್ಕೊಂಡು ಬರ್ತದ ನಾನು? ಓ ಚೆನ್ನಾಗಿ ಆಡ್ತೀಯಕಲ್ಲ ನೀನುವೇ, ಪರವಾಗಿಲ್ಲ.
ಏನು ಪರವಾಗಿಲ್ಲ, ಏನೋ ಪರವಾಗಿಲ್ಲ ನೀನು, ಏನು ಪರವಾಗಿಲ್ಲ ಅಂತೀಯ ನೀನು? ಬೇಡ ಹೋಗು, ಬದುಕೋದು ಬೇಡ ಏನು ಬೇಡ. ಏನು ಬದುಕಿದ್ದಿ ಏನು ನಾನು ದೇಶ ಆಡ್ಬೇಕಾಗಿಲ್ಲ.
ಆಹಾ, ಮತ್ತೆ ದೇಶ ಆಳಕ್ಕಾಗ್ದೋದನ್ ಮತ್ತೆ ಇನ್ಯಾಕೆ ಇನ್ಯಾಕೆ ಮತ್ತೆ ನೀನು ಅವ್ರು ಫೋನ್ ಯಾಕೆ ಮಾಡ್ಬೇಕಾಗಿತ್ತು? ನಡಿ ಮರುವಾದಿಂದ, ನಡಿಲ ನಡಿಲ.
ನಾನು ಮಾತ್ರ ದೇವ್ರ ಅಡಗು ನಾನು ಟೇಷನ್ ಪಾಸನ್ಗೆ ಹೋದ್ರೆ ನಾನು ಯಾಕೆ ಕರ್ಕೊ ಹೋದ್ರು ನಾನು ಇರಕ್ಕಿಲ್ಲ, ನಾನು ಊರ್ತಾರ ಕತಕ್ ಬಿಕ್ಕೊಂಡು ಸತ್ತೋಗ್ಬಿಡ್ತೀನಿ.
ಅಯ್ಯೋ ನೀನು ಬಾಯಲ್ಲಿ ಮುನ್ನಾಕಂತ ಹೋಗು, ನಡಿಲ. ತೊಡಗಲ್ಲ, ತೊಟ್ಟ ತೋಟದ ಮನೆ ನಡ್ಲ, ತೋಟದ ಮನೆ ನಡ್ಲ ಹೋಗದೆ ನಡ್ಲ. ನಿನ್ ಬಾಯಲ್ಲಿ ಮುನ್ನಾಕೋ, ನಮ್ಮ ಯಾಕೆ ಹೊಟ್ಟೆ ಉರ್ಸರು? ನಡಿ ನಡಿ ತೊಡಗಲ್ಲ, ನಿನ್ನ ನೆಮ್ಮದಿಲ್ಲ ಕದ್ ನಡಿ, ನೆಮ್ಮದಿಲ್ಲ ನಂಗೆ ನೆಮ್ಮದಿಲ್ಲ ಕದ್ ನಡ್ರಪ್ಪ. ನಮ್ಗೆ ನೆಮ್ಮದಿ ಕೊಟ್ಟಿರಿ ನೀವು. ನಡ್ಲ ನಡ್ಲ, ತೋಟದ ಮನೇಲಿ ಇರ್ಲ, ತೋಟದ ಮನೇಲಿ ಇರು. ಹೊಸ ದಿವಸ ತಲೆ ಮರ್ಸ್ಕೊಂಡು ತೋಟದ ಮನೆ ಇರು. ಇನ್ನು ಯಾರು ಬರೋಕಿಲ್ವಲ್ಲ, ಬರೋಳ ನಾನು ಒಬ್ಳೇ ಅಲ್ವಾ? ನಾನು ಅಷ್ಟೋ ಇಷ್ಟೋ ಊಟ ಪಾಟ ನಿಂಗೆ ತಂದ್ಕೊಡ್ತೀನಿ. ತೋಟದ ಮನೆಯಿಂದ ಈಚೆ ಬರಬೇಡ ನೀನು, ಅವಳು ಸಿಗಾಗಂಟ. ಪೊಲೀಸ್ನವ್ರು ಅವಳನ್ನ ಹುಡುಕ್ತಾ ಇದಾರಂತೆ. ಕಮ್ಲಿಯ ಅವಳು ಸಿಗಾಕಬಿಟ್ರೆ ಅವಳು ಹೇಳ್ತಾಳೆ. ಆಮೇಲೆ ಬೇಕಾದ್ರೆ ನೀನು ಕರ್ಕೊಂಡು ಹೋಗ್ಬಿಟ್ಟು ಇಲ್ಲ ಅವಳು ಮಾಡಿಲ್ಲ ಮುಟ್ಟಿಲ್ಲ ಅಂತ ಹೇಳ್ಬೋದು. ಈಗ ಹೇಳಿದ್ರೆ ಒಪ್ಪರ ಅವರು? ಅವಳ ನಂಬರ್ ಫೋನ್ ಮಾಡಿದ್ಯಲ್ಲ ನೀನು, ಏನ್ ಮಾಡ್ರು ಒಪ್ಪಕಿಲ್ಲ ಪೊಲೀಸ್ನವರು. ನಿನ್ನ ನಡಿಗ ಈಗ ನೀನು
ಬೇಡ ಹೋಗು, ನಾನು ಬರೋಕಿಲ್ಲ ಕತೆ, ನನ್ಗೆ ಗೊತ್ತು ಕತೆ ನೀನು ಸಿಗಿಸ್ತೀಯ ನೀನು ಅಂತ. ಪೊಲೀಸರು ಬರ್ಗಿರ ಕೇಳ್ಬಿಟ್ಟು ಬಂದಿದ್ದೀಯ ಹಂಗೆ?
ಹೋಗೋ ಮುಂಡೆ ಮಗನೇ ಹೋಗು. ನನ್ನ ನಂಬಿಯ ನೀನು? ನಂಬಿಲ್ಲ ನನ್ನ ನೀನು. ನಂಬಿದ್ರೆ ಇವತ್ತು ಹೆಂಗಿರ್ಬೋದಾಗಿತ್ತು ಗೊತ್ತಲ್ಲ? ಅಲ್ಲ, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ದುಡ್ಡು ಕೊಡು, ಇಲ್ಲಾಂದ್ರೆ ಕಡ್ದೋಗು ಅಂತಿದ್ದಲ್ಲ ನನ್ನ ಮಗನ ನೀನು ನನ್ನ. ಹಾಂ, ನಾನು ಕೊಟ್ಟಿದ್ರು ಅಷ್ಟೇ ಅಲ್ವಲ್ಲ. ಹಾಂ, ಇವಳು ಕೊಡಕ್ಲ ಅವಳಿಗೆ, ಆ ಮಾಯಾಂಗನಿಗೆ ಆ ಮಿಟ್ಕೂರಿ ಕೊಡಕ್ಕೆ ನನ್ನ ದುಡ್ಡು ಆಗ್ಬೇಕಾಗಿತ್ತಲ್ಲ, ನಾನು ಕೇಳ್ತಿದ್ದಲ್ಲ ನೀನು.
ಈಗೇನು ಕೊಟ್ಟವ ನೀನು?
ಈಗ ಜಾಸ್ತಿ ಮಾತಾಡ ಮಗ ನೀನು. ನಡೀಗ ನಡೀಗ ತೋಟದ ಮನೆಗೆ. ಯಾರು ಬಂದ್ರುವೆ ಈಚು ಬರ್ಬೇಡ ನೀನು. ಓಲೆ ಒಳಕ್ಕೆ ಹೋಗು, ಒಳಗಿರೋಗು. ಯಾರು ಬಂದ್ರುವೆ ಈಚು ಬರ್ಬೇಡ ನೀನು. ಓಲೆ ಒಳಕ್ಕೆ ಹೋಗು, ಒಳಗಿರೋಗು.
ಅವ್ವ
ಮುತ್ಲ ಬಾಯ ಯಾಕ್ಲತ್ತಿಯೇ ತೊಡಗಲ್ಲ, ಹೋಗು ಒಳಕ್ಕೆ ಹೋಗು ಮುಂಡೆ ಮಗನೇ. ನನ್ನ ಹೊಟ್ಟೆಲಿ ಏನಂತ ಉರ್ತೋ ಹೋಗು. ನಮ್ಮ ಹೊಟ್ಟೆ ಉರ್ಸಕ್ಕೆ ಹಿಂಗೆ ಹಿಂಗೆ ಹೊಟ್ಟೆ ಉರ್ಸ್ತೇಕತ್ ನೀನು. ನಾನು ಬದುಕ್ಬೇಡ್ದು, ನಾನು ಇರಾಗಟ್ಟ ಚೆನ್ನಾಗಿದ್ ಬಿಡಪ್ಪ. ಆಮೇಲೆ ಏನಾರು ಮಾಡ್ಕೊಂಡು ಎಗದ್ ಬಿದ್ದೋಗು. ಆಮೇಲೆ ಸತ್ರು ಕೇಳೋರಿಲ್ಲ ನಿನ್ನ. ಹೋಗು, ನಾನು ಇರಾಗಂಟಿರು ಜೀವ ಮಡಿಕೊಂಡು ಮುಂಡೆ ಮಗನೇ. ಯಾವ ತಾಯ್ತಾನೆ ಆ ಮಗ ಸಾಯದ್ ನೋಡಳು, ಸಾಯ್ತೀನಿ ಗಿತ್ತೀನಿ ಅಂತ ನಿನ್ ಬಾಯಲ್ಲಿ ಬಂದ್ ಗಿಂದ್ ಬಿಟ್ರು ಮಾತ್ರ ನಾನು ಸುಮ್ಕೆರಕಿಲ್ಲ.
ಅವ್ವ ಕೆಂಪಿ ಕೋಪ ಮಾಡ್ಕೊಂಡಿದ್ದಾಳವ.
ಅಯ್ಯೋ ಹೋಗಪ್ಪ ಸಾಕು ಹೋಗು. ನಿನ್ನಿಂದವ ಕೇಳ್ಬಾರ್ದು ಮಾತು ಆಡಿಸ್ಕೊಬಾರ್ದು ಮಾತ್ಕೊಳ್ಳೋದು. ನಾನು ಕೇಳಿ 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 ಕಿವಿ ಎಲ್ಲ ತೂತಾಗವೆ, ಕಿವಿ ತೂತಾಗವೆ ಕಣಪ್ಪ. ನನ್ನ ಮಗ ನನ್ನ ಮಗ ನನ್ನ ಮಗ ಅನ್ಕೊಂಡು ನಾನು ಪರ ವಹಿಸ್ಕೊ ಮಾತಾಡಿ ಮಾತಾಡಿ ಇವತ್ತು ಅವ್ರು ಏನಂದ್ರು ಅವನು ಮಗನು ಒಸಿ ತೊಳೆದ್ರೆ ಒಸಿ ಮಾತಾಡಿದ್ರಪ್ಪ. ಮಾದೇವನುವೆ ಅವಳುವೆ ಮಾತಾಡಿದ್ರು, ಮಾತಾಡ್ಲಿ ಬಿಡು. ನೀನೊಬ್ಬ ಒಳ್ಳೆ ಬುದ್ಧಿ ಕಲ್ತ್ಕೊಂಡಿದ್ರೆ ನನಗೆ ಯಾಕೆ ಈ ಮಾತು, ನನಗೆ ಯಾಕಪ್ಪ ಈ ಶಿಕ್ಷೆ ಈ ಬಂಧನ ಯಾಕೆ ಹೇಳು? ಹೋಗು ಒಳಿಕ್ ಹೋಗು, ಹೋಗು ಒಳಿಕೆ. ಯಾರ ಕಣ್ಗೂ ಕಾಣ್ಬೇಡ. ಅವ್ರು ಸಿಗಗಂಟ ತೊಡಗಲ್ ಮುಂಡೆ ಪೊಲೀಸರು ಸಿಕ್ಬಿಟ್ರೆ ಹಾಗೆ ಹೇಳ್ತಾರೆ ಹೇಳ್ತಾಳೆ ಅವಳೇ, ಬಾಯ್ ಬಿಡಿಸ್ತಾರೆ ಪೊಲೀಸ್ನವರು. ಅವನಿಗೂ ನನಗೂ ಏನು ಸಂಬಂಧ ಇಲ್ಲ ಅಂತ ಹೇಳಿದ್ಮೇಲೆ ನಿನಗೆ ಸರಿ ಆಯ್ತದೆ. ಆಮೇಲೆ ಬೇಕಾದ್ರೆ ಒಂದಿವ್ಸ ಹೋಗ್ಬಿಟ್ಟು ಹೆಸರಲ್ಲಿ ಮಾತಾಡ್ಕೊಬರ್ವೆ. ಹೋಗಿ ಯಾರೋ ನೋಡ್ಗಿಡರು, ಹೋಗಿ ಒಳಿಕಿರೋಗು.
ಅವ್ವ ಅವ್ವ, ನಾನು ಸಂಸ್ಬಿಡವ.
ಆಯ್ತು ಹೇಳು, ಹೇಳ ಹೇಳು ಹೇಳಪ್ಪ ಹೇಳ ತಗಿನೇನು ಮಾಡಿ ಹೋಗು. ಊಟ ಗೀಟ ಉಂಡಿದೀಯಾ?
ಇಲ್ಲ ಕಣವ, ಯಾವ ಊಟನೂ ಉಂಡಿಲ್ಲ, ಏನೂ ಇಲ್ಲ.
ಆಯ್ತು ಹೇಳು ಹೇಳು ಹೋಗು. ಮ- ಹೋಗಿ ಮನೆಗೆ ಏನಾರು ಇದ್ದ ನೋಡ್ತೀನಿ, ಒಂಚೂರು ಟಿಫನ್ ಗಿರಿಗೆ ಹಾಕಿಸ್ಕೊಬತ್ತೀನಿ, ಹೋಗು ಒಳಿಕೆ. ಹೊಲ ಹೇಳ ಯಾಕೆ? ಅಯ್ಯೋ ಹೇಳು, ಏ ನನ್ನ ಕಾಲ ಹಾಕಿದ್ರೆ ಬಿಡು, ಬುಡ್ಲ ಕಾಲ ಕಾಲ ಹಾಕಿ ಕಡಿಯೇ, ಕಾಲ ಹಿಡ್ಕೊಬೇಡ ಬಿಡು, ತೊಡಗಲ್ಲ ಬಿಡು. ನೀನು ಕುಟ್ಟು ಹೊಡ್ದಾಡ ಕಾಯ್ಕಿಲಕತ್ ನನಗೆ, ಬಿಡು ಬಿಡು. ಯಾಕೆ ಹೊಟ್ಟೆ ಉರ್ಸಿರಿ ಎತ್ತಾಗೆ ನಮ್ಮನ್ನ.
ಅವ್ವ, ನೀನು ಬೋದ್ಬಿಟ್ಟೆ ಕಣವ, ನಾನು ಸಂಸ್ಬಿಡವ, ನಾನು ಸಂಸ್ಬಿಡವ. ನೀನು ಬೋಯ್ಬೇಡ್ದಾಗಿತ್ತು, ನಾನು ಬೋಯ್ದ್ಬಿಟ್ಟೆ. ನಾನು ಸಂಸ್ಬಿಡು, ನಿನ್ನ ತಮ್ಮಯ್ಯ ತಪ್ಪಾಯ್ತು.
ಆಯ್ತು ಹೇಳು, ಎಲ್ಲ ಓಲೆ ಒಳಿಕೆ ಹೋಗೋ ಮುಂಡೆ ಮಗನೇ, ಯಾರು ನೋಡ್ಗಿಡರು ಹೋಗು ಹೋಗು ಒಳಿಕೆ ಹೋಗು ಒಳಿಕೆ, ಯಾರ ಕಡ್ಗೋ ಕಾಣಿಸ್ಕೊಬೇಡ. ಹ್ಞೂ ಊಟ ತಗೋಬತ್ತೀನಿ ಮನೆಗೆ ಹೋಗಿ ಹೋಗು.
ಹ್ಞೂ ಸರಿ ಆಯಿತು ಕಣವ.
ಮಗ ಲೋ ಒಳಗೆ ಇರು, ಯಾರು ಬಂದ್ರು ತೆಗಿಬೇಡ ನಿನ್ ಕದವ.
ಹ್ಞೂ ಸರಿ ಕಣವ, ಆಯಿತು.
ಮನೆ ಕೋಲಿ ಕಸ ಗಿಸ ಎಲ್ಲ ತೊಡ್ಕೊಂಡು ಒಳ ಮನೆ ಕೋಲ ಮುಂಡೆ ಮಗನೇ, ಯಾಕೆ ಹೊಟ್ಟೆ ಉಸಿರಿ ತೆಗಿ ಹಾಳ ತೊಡಗಲ್ ಮುಂಡೆ ಮಗನೇ ಹೋಗು. ನಾನು ಹೊಟ್ಟೆ ಊಟ ಕರ್ಮ ಗೇಡಿ ಹೊಟ್ಟೆ ಕರ್ಮ ಮಾಡಿ ಊಟ ಊಟಕತ್ ನೀನು ನಮ್ಮನ್ನ ನೆಮ್ಮದಿ ಕೊಡಕ್ಕಿಲ್ಲ ನಮಗೆ. ಸಾಯಗಂಟು ನೆಮ್ಮದಿ ಅನ್ನೋದು ಇಲ್ಲಕತ್ ಹೋಗ್ರಪ್ಪ, ನಮಗೆ ಯಾಕೆ ಹೊಟ್ಟೆ ಉರ್ಸಿರಿ ನಮ್ಮನ್ನ?
ಅವ್ವ ಅವ್ವ.
ಏನ್ಲೇ?
ಹೊಟ್ಟೆ ಸಿಗ್ತದೆ.
ಹ್ಞೂ ಹೋಯ್ತಲ್ಲ ಮನೆಗೆ, ಮುಚ್ಕೊಂಡು ಮನೆಕೋ ತಗೋಬತ್ತೀನಿ. ಅದೇನು ಅಡುಗೆ ಮಾಡಿದಾರೆ ನೋಡ್ತೀನಿ, ಒಂಚೂರು ಬಾಕ್ಸ್ ಕಕ್ಕ ತಗೋಬತ್ತೀನಿ ಬಿತ್ಕೋ.
ಯಾರು ಕೊಟ್ಟು ಹೇಳ್ಬೇಡ ಕಣವ ಇಲ್ಲಿ ಇವನಿ ಅಂತ ನನ್ನ. ಯಾರು ಕೊಟ್ಟು ಹೇಳ್ಬೇಡ, ನಿನ್ನ ಸೊಸೆ ಕೊಟ್ಟು ಹೇಳ್ಬೇಡ, ನಿನ್ನ ಮಗ ಮಗನ ಕೊಟ್ಟು ಹೇಳ್ಬೇಡ, ಮಾದೇವನ್ ಕೊಟ್ಟೆ. ಆಮೇಲೆ ಅವನೇ ಬೇಕು ಕರ್ಕೊಂಡೋಗಿ ಜೈಲ್ಗೆ ಹಾಕ್ಬಿಟ್ಟು ಬರ್ತಾನೆ.
ಅಯ್ಯೋ ಹೇಳಕ್ಕಿಲ್ಲಕತ್ ಗೊತ್ತಿಲ್ಲ ನನಗೆ, ಹೇಳಕ್ಕಿಲ್ಲಕ ಸುಮ್ಕಿರು.
ಹ್ಞೂ ಸರಿ ಸರಿ ಆಯಿತು, ಹೊಟ್ಟೆ ಸಿಗ್ತದೆ ಬಿಟ್ಟು ತರಗು.
ತಗೋಬತ್ತೀನಿ ಇರೋ ಇರು, ತಗೋಬತ್ತೀನಿ ಹೋಯ್ತೇವ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.